Hi hello friends, welcome back to my YouTube channel. ಸ್ನೇಹಿತರೆ, ಕನ್ನಡ ಭಾಷೆಗೆ ಸಂಬಂಧಪಟ್ಟಂಥ PSTR 2008ರ ಒಂದು ಪ್ರಶ್ನೆ ಪತ್ರಿಕೆ ಇದಾಗಿರುತ್ತೆ. ಕನ್ನಡ ಭಾಷೆಗೆ ಸಂಬಂಧಪಟ್ಟಂಥ ಒಟ್ಟು 25 ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ. ಸೊ ಫಸ್ಟ್ ಕ್ವಶನ್ ಈ ರೀತಿ ಇದೆ. ಸಾಯುತ್ತಿದೆ ನಿಮ್ಮ ನುಡಿ ಓ ಕನ್ನಡದ ಕಂದರಿರ ಎಂದವರು ಯಾರು? BM Shri, Kuvempu, Masti ಮತ್ತು ಬೇಂದ್ರೆ ಅಂತ ಕೊಟ್ಟಿದ್ದಾರೆ. ಸಾಯುತ್ತಿದೆ ನಿಮ್ಮ ನುಡಿ ಓ ಕನ್ನಡದ ಕಂದಗಳಿರ ಅಂತ ಒಂದು ಪದವನ್ನು ಅಥವಾ ಒಂದು ಸಾಲನ್ನು ಹೇಳಿರ್ತಕ್ಕಂಥವ್ರು ಯಾರ ಕವಿ ಅಂತ ಹೇಳಿದ್ರೆ ಆಪ್ಷನ್ 2 ಕುವೆಂಪುರವರು. ಕನ್ನಡ ಭಾಷೆ ಯಾವ ವರ್ಗಕ್ಕೆ ಸೇರಿದೆ? Arya, Persian, Indo European, Dravida. Kannada ಭಾಷೆಯು ದ್ರಾವಿಡ ಭಾಗಕ್ಕೆ ಸೇರಿದಂಥ ಒಂದು ಭಾಷೆ ಆಗಿರುತ್ತೆ. ಹಾಗಾಗಿ ಆನ್ಸರ್ ಆಪ್ಷನ್ 4 ದ್ರಾವಿಡ. ಭರತೇಶ ವೈಭವ ಕಾವ್ಯ ಇರುವುದು ಕಂದಪದ್ಯ, ಸಾಂಗತ್ಯ, ವೃತ್ತ ಅಥವಾ ಏಳೆ ಅಂತ ಕೊಟ್ಟಿದ್ದಾರೆ ಸ್ನೇಹಿತರೆ. ಭರತೇಶ ವೈಭವ ಅಂತಕ್ಕಂಥದ್ದು ರತ್ನಾಕರ ವರ್ಣಿಯವರು ರಚನೆ ಮಾಡಿರ್ತಕ್ಕಂಥ ಒಂದು ಕಾವ್ಯ ಆಗಿರುತ್ತೆ. ರತ್ನಾಕರ ವರ್ಣಿಯವರ ಒಂದು ಗ್ರಂಥ ಕೃತಿ ಅಂತ ಹೇಳ್ಬೋದು. ಸೊ ಅದು ಸಾಂಗತ್ಯದಲ್ಲಿ ರಚನೆ ಆಗಿರ್ತಕ್ಕಂಥ ಒಂದು ಕಾವ್ಯ ಆಗಿರುತ್ತೆ. ಕರ್ನಾಟಕ ಸಂಗೀತದ ಪಿತಾಮಹ ಯಾರು ಅಂತ ಕೇಳಿದರೆ ಆಪ್ಷನ್ಸ್ ಈಗಿದೆ: ಜಗನ್ನಾಥದಾಸರು, ಕನಕದಾಸರು, ಪುರಂದರದಾಸರು ಆ್ಯಂಡ್ ಗೋಪಾಲದಾಸರು ಅಂತ ಕೊಟ್ಟಿದ್ದಾರೆ. ಕರ್ನಾಟಕ ಸಂಗೀತದ ಪಿತಾಮಹ ಬಂದು ಆಪ್ಷನ್ 3 ಪುರಂದರದಾಸರು. ಕುಲಂ ಕುಲಮಲ್ತು ಎಂಬುದು ಯಾರ ಕಾವ್ಯದಲ್ಲಿ ಕಂಡುಬರುತ್ತದೆ? ಪಂಪ, ರನ್ನ, ಜನ್ನ, ನಾಗವರ್ಮ. ಕುಲಂ ಕುಲಮಲ್ತು ಎಂಬ ಒಂದು ಸಾಲುಗಳೇನು ಪಂಕ್ತಿಯಿಂದ ಅದನ್ನು ನಾವು ಪಂಪನ ಒಂದು ವಿಕ್ರಮಾರ್ಜುನ ವಿಜಯ ಅಂತಕ್ಕಂಥ ಒಂದು ಕೃತಿಯನ್ನು ನೋಡ್ತಾ ಹೋಗ್ತೀವಿ. ವಿಕ್ರಮಾರ್ಜುನ ವಿಜಯ. ಸೊ ಈ ಒಂದು ಗ್ರಂಥ ಅಥವಾ ಕಾವ್ಯದಲ್ಲಿ ನೋಡ್ತಕ್ಕಂಥದ್ದು ಈ ಒಂದು ಸಾಲುಗಳಾಗಿರುತ್ತೆ. ಇದರ ಅರ್ಥ ಅಂತ ನೋಡ್ತಾ ಹೋದ್ರೆ ಸ್ನೇಹಿತರೆ, ಹುಟ್ಟಿನಿಂದ ಬಂದಂಥ ಕುಲ ಮುಖ್ಯವಲ್ಲ, ಆದರೆ ಧೈರ್ಯ, ಗುಣ ಮತ್ತು ಆತ್ಮಗೌರವವೇ ನಿಜವಾದ ಕುಲ ಅಂತಕ್ಕಂಥ ಒಂದು ಸಾಲುಗಳನ್ನು ಕುಲಂ ಕುಲಮಲ್ತು ಅಂತಕ್ಕಂಥ ಒಂದು ಸಾಲುಗಳಿಂದ ವರ್ಣಿಸ್ತಕ್ಕಂಥದ್ದು ಪಂಪರವರು ಈ ಒಂದು ವಿಕ್ರಮಾರ್ಜುನ ವಿಜಯ ಅಂತಕ್ಕಂಥ ಒಂದು ಕಾವ್ಯದಿಂದ ಹೇಳ್ತಕ್ಕಂಥ ಒಂದು ಸಾಲುಗಳಾಗಿರುತ್ತೆ. ಉಭಯ ಕವಿ ಕಮಲರವಿ ಎಂಬ ಬಿರುದು ಇದ್ದದ್ದು ಯಾರಿಗೆ? ಆಪ್ಷನ್ ಪಂಪ, ಕುಮಾರವ್ಯಾಸ, ರಾಘವಾಂಕ, ಲಕ್ಷ್ಮೀಶ. ಉಭಯ ಕವಿ ಕಮಲರವಿ ಅಂತಕ್ಕಂಥರ ಜೊತೆಗೆ ನಾವು ಷಟ್ಪದಿಯ ಬ್ರಹ್ಮ ಅಂತ ಹೇಳ್ತೀವಿ ಸ್ನೇಹಿತರೆ. ಷಟ್ಪದಿಯ ಬ್ರಹ್ಮ, ಓಕೆ. ಆ್ಯಂಡ್ ಅದರ ಜೊತೆಗೆ ಕವಿ ಶರಭ ಬೇರುಂಡ, ಕವಿ ಶರಭ ಬೇರುಂಡ. ಓಕೆ, ಸೊ ಈ ಒಂದು ಎರಡೂ ಸಹ ಬಿರುದುಗಳನ್ನು ಹೊಂದಿರತಕ್ಕಂಥ ಉಭಯ ಕವಿ ಕಮಲರವಿ ಅಂತಕ್ಕಂಥವ್ರು ಆಪ್ಷನ್ 3 ರಾಘವಾಂಕರವರು ಆಗಿರ್ತಾರೆ.
ಆ್ಯಂಡ್ ನೆಕ್ಸ್ಟ್ ಕೈವಾರ ತಾತಯ್ಯನೆಂದು ಪ್ರಸಿದ್ಧರಾದವರು ಯಾರು ಅಂತ ಕೇಳಿದರೆ ಕೈವಾರ ಯೋಗಿ ಸಿದ್ದಪ್ಪ, ಕೈವಾರ ಯೋಗಿ ನಾರಾಯಣಪ್ಪ, ಕೈವಾರ ಯೋಗಿ ಚೆನ್ನಪ್ಪ, ಕೈವಾರ ಯೋಗಿ ಮಲ್ಲಪ್ಪ. ಕೈವಾರ ತಾತಯ್ಯನೆಂದು ಪ್ರಸಿದ್ಧರಾದವರು ಆಪ್ಷನ್ 2 ಕೈವಾರ ಯೋಗಿ ನಾರಾಯಣಪ್ಪರವರು. ಮೈಸೂರಿನ ಜಾನಪದ ವಸ್ತು ಸಂಗ್ರಹಾಲಯದ ರೂವಾರಿ ಯಾರಾಗಿದ್ದರು? Option 1 KT Shivaprasad, option 2 PR Thippeswamy, option 3 K Venkatappa, option 4 GR Thippeswamy. So ಮೈಸೂರಿನ ಜಾನಪದ ವಸ್ತು ಸಂಗ್ರಹಾಲಯದ ರೂವಾರಿ ಯಾರಂತ ಹೇಳಿದ್ರೆ ಆನ್ಸರ್ ಆಪ್ಷನ್ 2 PR ತಿಪ್ಪೇಸ್ವಾಮಿರವರು. ಕೇರಳದ ಕುಮಾರನ್ ಆಶನ್ ಪ್ರಶಸ್ತಿ ಪಡೆದ ಕೃತಿ ಯಾವುದು? ಕೇರಳದ ಕುಮಾರನ್ ಆಸನ್ ಪ್ರಶಸ್ತಿ ಪಡೆದ ಕೃತಿ ಯಾವುದು? ಸಾವಿರ ನೆರಳು, ಸಾವಿರಾರು ನದಿಗಳು, ಸಾವಿರ ಮೆಟ್ಟಿಲು, ಸಾವಿರ ಸಾಲುಗಳಂತ ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ಆನ್ಸರ್ ಬಂದು ಆಪ್ಷನ್ 1 ಸಾವಿರ ನೆರಳು. ಗದ್ಯವೇ ಹೃದಯಂ ಎಂದವರು ಯಾರು? ಗದ್ಯವೇ ಪದ್ಯಂ ವದ್ಯಂ ಗದ್ಯಂ ಹೃದಯಂ ಅಂತ ಹೇಳ್ತೀವಿ ಸ್ನೇಹಿತರೆ. ಪದ್ಯಂ ವದ್ಯಂ ಗದ್ಯಂ ಹೃದಯಂ. ಓಕೆ, ಸೊ ಈ ಒಂದು ಸಾಲುಗಳನ್ನು ನಾವು ಶ್ರೀರಾಮಾಶ್ವಮೇಧ ಅಂತಕ್ಕಂಥ ಒಂದು ಕೃತಿಯಲ್ಲಿ ನೋಡ್ತಾ ಹೋಗ್ತೀವಿ. ಶ್ರೀರಾಮಾಶ್ವಮೇಧ. ಸೊ ಈ ಒಂದು ಕೃತಿಯ ಕರ್ತೃ ಅಂತ ಹೇಳಿದ್ರೆ ಸ್ನೇಹಿತರೆ ಮುದ್ದಣ್ಣರವರು. ಮುದ್ದಣ್ಣ ಇವರ ಒಂದು ಹೆಸರಂತ ಹೇಳಿದ್ರೆ ಸ್ನೇಹಿತರೆ ನಂದಳಿಕೆ ಲಕ್ಷ್ಮೀನಾರಾಯಣ ಅಂತ ಹೇಳ್ತೀವಿ ಸ್ನೇಹಿತರೆ, ನಂದಳಿಕೆ ಲಕ್ಷ್ಮೀನಾರಾಯಣ. ಸೊ ಹಾಗಾಗಿ ಆನ್ಸರ್ ಆಪ್ಷನ್ 1 ಆಗಿರುತ್ತೆ. ಇವರ ಪ್ರಮುಖ ಕೃತಿಗಳಂತ ಹೇಳಿದ್ರೆ ಶ್ರೀರಾಮ ಪಟ್ಟಾಭಿಷೇಕ ಆಗಿರ್ಬೋದು, ಅದ್ಭುತ ರಾಮಾಯಣ ಆಗಿರ್ಬೋದು, ಅಥವಾ ರತ್ನಾವತಿ ಕಲ್ಯಾಣ ಆಗಿರಬಹುದು ಆ್ಯಂಡ್ ಶ್ರೀರಾಮಾಶ್ವಮೇಧ ಕೃತಿಗಳು ಪ್ರಮುಖವಾಗಿ ಕಂಡು ಬರ್ತಕ್ಕಂಥ ಕೃತಿಗಳಾಗಿರುತ್ತೆ. ಸೊ ಈ ಒಂದು ಸಾಲುಗಳನ್ನು ನಾವು ಶ್ರೀರಾಮಾಶ್ವಮೇಧ ಕೃತಿಯಿಂದ ನಾವು ಆಯ್ದುಕೊಳ್ತಕ್ಕಂಥ ಒಂದು ಸಾಲುಗಳಾಗಿರುತ್ತೆ. ಎಸ್, ಕರ್ನಾಟಕದ ಮೊದಲ ರಾಷ್ಟ್ರಕವಿ ಯಾರು ಅಂತ ಕೇಳಿದರೆ Shivaram Karanth, Kuvempu, M Govinda Pai, GS Shivarudrappa ಅಂತ ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ಕೊಟ್ಟಿರ್ತಕ್ಕಂಥ ಆಪ್ಷನಲ್ಲಿ ಕರ್ನಾಟಕದ ಮೊದಲ ರಾಷ್ಟ್ರಕವಿ ಯಾರು ಅಂತ ಹೇಳಿದರೆ ಸ್ನೇಹಿತರೆ, ಸೊ ಆನ್ಸರ್ ಆಪ್ಷನ್ 3 ಗೋವಿಂದ ಪೈರವರು ಮೊದಲ ಒಂದು ರಾಷ್ಟ್ರಕವಿ ಅಂತ ಹೇಳ್ತೀನಿ. ಇನ್ನು ಎರಡನೇ ರಾಷ್ಟ್ರಕವಿ ಬಂದು GS Shivarudrappa ಆಗಿರ್ತಾರೆ, ಮೂರನೇ ಬಂದು ಕುವೆಂಪು ಆಗಿರ್ತಾರೆ. ಕರ್ನಾಟಕ ರತ್ನ ಪ್ರಶಸ್ತಿ ಪಡೆದ ಮೊದಲಿಗರು ಯಾರು ಅಂತ ಕೇಳಿದರೆ ಸ್ನೇಹಿತರೆ, ಸೊ ಇಲ್ಲ ನೋಡ್ತಾ ಹೋದಾಗೆ ಕುವೆಂಪುರವರು ಮೊಟ್ಟ ಮೊದಲ ಬಾರಿಗೆ ಸಾಹಿತ್ಯದಲ್ಲಿ 1992ರಲ್ಲಿ ಪಡ್ಕೊಳ್ತಾರೆ. ಹಾಗಾಗಿ ಆನ್ಸರ್ ಒಂದಾಗಿರುತ್ತೆ. ಇನ್ನು ಡಾಕ್ಟರ್ ರಾಜ್ಕುಮಾರ್ ಅವರು ಅಷ್ಟೇ ಚಲನಚಿತ್ರಕ್ಕೆ 1992ರಲ್ಲಿ ಎರಡನೇವರಾಗಿ ಪಡ್ಕೊಳ್ತಾರೆ. ಇವರು ಎರಡನೇವ್ರು ಬರ್ತಾರೆ, ಇವರು ಮೊದಲನೇವ್ರು ಬರ್ತಾರೆ. ಆ್ಯಂಡ್ ಅದಾದ ನಂತರ ತುಂಬ ಜನ ಪಡ್ಕೊಳ್ತಾ ಹೋಗ್ತಾರೆ ಸ್ನೇಹಿತರೆ. ಆ್ಯಂಡ್ ಲಾಸ್ಟ್ಗೆ ಪಡ್ಕೊಳ್ತಕ್ಕಂಥದ್ದು ಯಾರಂತ ಹೇಳಿದ್ರೆ 2021ರಲ್ಲಿ ಪುನೀತ್ ರಾಜ್ಕುಮಾರ್ ಅವರಿಗೆ ಸಿಗ್ತಕ್ಕಂಥದ್ದು ಸಾಮಾಜಿಕ ಸೇವೆಗಾಗಿ, ಸೋಷಿಯಲ್ ಸರ್ವಿಸ್ ಏನಿರುತ್ತೋ ಸೊ ಸಾಮಾಜಿಕ ಸೇವೆ, ಇದಕ್ಕೋಸ್ಕರ ಪುನೀತ್ ರಾಜ್ಕುಮಾರ್ ಅವರಿಗೆ 2021 ಅದೇ ಲಾಸ್ಟಲ್ಲಿ ಕರ್ನಾಟಕ ರತ್ನ ಪ್ರಶಸ್ತಿ ಕೊಡ್ತಕ್ಕಂಥದ್ದು ಆಗಿರುತ್ತೆ. ಅಲ್ಲಮ ಬಾರಿಸುತ್ತಿದ್ದ ವಾದ್ಯ ಯಾವುದು ಅಂತ ಕೇಳಿದ್ರೆ ತಬಲ, ಮದ್ದಾಳೆ, ಹಾರ್ಮೋನಿಯಂ, ಕಂಜರ. ಓಕೆ, ಅಲ್ಲಮ ಬಾರಿಸುತ್ತಿದ್ದ ವಾದ್ಯ ಯಾವುದು ಅಂತ ಹೇಳಿದ್ರೆ ಮದ್ದಾಳೆ. ಓಕೆ, ಸೊ ಆಪ್ಷನ್ 2. ಸಾತಿನ್ ಎಂದರೆ ಏನು? ಅಧಿಕಾರಿ, ಗ್ರಾಮ ಸೇವಕಿ, ರಾಜಕಾರಣಿ ಆ್ಯಂಡ್ ಶಿಕ್ಷಕಿ ಅಂತ ಕೊಟ್ಟಿದ್ದಾರೆ ಸ್ನೇಹಿತರೆ. ಸಾತೀನು ಎಂದರೆ ಆಪ್ಷನ್ 2 ಗ್ರಾಮ ಸೇವಕಿ ಇಂದ ಅರ್ಥವನ್ನು ತಗೊಳ್ತಕ್ಕಂಥದ್ದು ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಬೇಂದ್ರೆಯವರಿಗೆ ಜ್ಞಾನಪೀಠ ಪ್ರಶಸ್ತಿ ತಂದುಕೊಟ್ಟ ಕೃತಿ ಯಾವುದು ಅಂತ ಕೇಳಿದ್ರೆ ಇಲ್ಲಿ ನಾದಲೀಲೆ ಆಗಿರ್ಬೋದು, ನಾಕುತಂತಿ ಆಗಿರ್ಬೋದು, ಗರಿ ಆಗಿರ್ಬೋದು, ಇದೆಲ್ಲ ಬೇಂದ್ರೆಯವರ ಪ್ರಮುಖ ಕೃತಿಗಳೇ ಆಗಿರುತ್ತೆ ಸ್ನೇಹಿತರೆ. ಆದರೆ ಇಲ್ಲಿ ಜ್ಞಾನಪೀಠ ಪ್ರಶಸ್ತಿ ತಂದುಕೊಟ್ಟಂತಹ ಒಂದು ಕೃತಿ ಯಾವುದಂತ ಹೇಳಿದ್ರೆ ಸೊ ನೋಡಿ ಇಲ್ಲಿ ನಾಕುತಂತಿ ಅಂತಕ್ಕಂಥದ್ದು ಏನಿದೆಯೋ ಇದು 1973ರಲ್ಲಿ ಇವರಿಗೆ ಬೇಂದ್ರೆಯವರಿಗೆ ಜ್ಞಾನಪೀಠ ಪ್ರಶಸ್ತಿನ ತಂದುಕೊಡುತ್ತೆ ಸ್ನೇಹಿತರೆ. ಅದರ ಜೊತೆಗೆ ಅರಳು ಮರಳು ಅಂತಕ್ಕಂಥದ್ದು, ಅರಳು ಮರಳು ಬಂದು ಇದು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಏನಿದೆಯೋ ಸೊ ಅದನ್ನು ತಂದುಕೊಡ್ತಕ್ಕಂಥ ಒಂದು ಕೃತಿ ಆಗಿರುತ್ತೆ. ಸೊ ಆನ್ಸರ್ ಆಪ್ಷನ್ 3 ನಾಕುತಂತಿ. ವೀರರಸ ಉಂಟಾಗುವುದು ಭಯದಿಂದ, ಸಾಹಸದಿಂದ, ಶೋಕದಿಂದ, ಸಂತೋಷದಿಂದ ಅಂತ ಕೊಟ್ಟಿದ್ದಾರೆ. ವೀರ ಸೊ ಧೈರ್ಯ ಅಂತ ಹೇಳ್ತೀವಿ, ವೀರರಸ ಉಂಟಾಗ್ತಕ್ಕಂಥದ್ದು ಆಪ್ಷನ್ 2 ಸಾಹಸದಿಂದ. ಎಸ್, ಕಾಗದ ಎಂಬುದು ಒಂದು ಪರ್ಷಿಯನ್ ಪದ, ಇಂಗ್ಲಿಷ್ ಪದ, ಹಿಂದೂಸ್ತಾನಿ ಪದ ಮತ್ತು ಕನ್ನಡ ಪದ ಅಂತ ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ಕಾಗದ ಅಂತಕ್ಕಂಥದ್ದು ಇಂಗ್ಲಿಷ್ ಪದ ಬರಲ್ಲ, ಕನ್ನಡ ಪದನೂ ಬರಲ್ಲ. ಸೊ ಆನ್ಸರ್ ಆಪ್ಷನ್ ಒಂದು ಪರ್ಷಿಯನ್ ಪದ ಆಗಿರುತ್ತೆ. ಕನ್ನಡಿಸು ಎಂಬುದು ಧಾತು, ಸಾಧಿತ ಧಾತು, ಮೂಲ ಧಾತು ಯಾವುದು ಅಲ್ಲ. ಕನ್ನಡಿಸುವಲ್ಲಿ ನಾವು ಇಸು ಅಂತಕ್ಕಂಥ ಒಂದು ಪ್ರತ್ಯಯವನ್ನು ನೋಡ್ತೀವಿ ಸ್ನೇಹಿತರೆ. ಇಸು ಅಂತ ಪ್ರತ್ಯಯ ಬಂದರೆ ಅದನ್ನು ನಾವು ಸಾಧಿತ ಧಾತು ಅಂತ ಹೇಳ್ತೀವಿ. ಹಾಗಾಗಿ ಆನ್ಸರ್ ಆಪ್ಷನ್ 2 ಸಾಧಿತ ಧಾತು. ಅಯ್ಯೋ ಎಂಬುದು ಸಾಮಾನ್ಯ ಅವ್ಯಯ, ಭಾವಸೂಚಕ ಅವ್ಯಯ, ಕ್ರಿಯಾರ್ಥಕ ಅವ್ಯಯ, ಸಂಬಂಧ ಸೂಚಕ ಅವ್ಯಯ ಅಂತ ಕೊಟ್ಟಿದ್ದಾರೆ. ಸೊ ಸಾಮಾನ್ಯ ಅವ್ಯಯ ಅಂತ ಹೇಳಿದ್ರೆ ತಟ್ಟನೆ, ಮೆಲ್ಲನೆ, ಸೊ ಇದೆಲ್ಲ ಸಾಮಾನ್ಯ ಅವ್ಯಯಕ್ಕೆ ಬರುತ್ತೆ. ಕ್ರಿಯಾರ್ಥಕ ಅವ್ಯಯ ಅಂತ ಹೇಳಿದ್ರೆ ಅಲ್ಲ, ಇಲ್ಲ, ಬೇಕು, ಇದೆಲ್ಲ ಕ್ರಿಯಾರ್ಥಕ ಅವ್ಯಯಕ್ಕೆ ಬರುತ್ತೆ. ಇನ್ನು ಸಂಬಂಧ ಸೂಚಕ ಅಂತ ಹೇಳಿದ್ರೆ ಆದರೆ, ಮತ್ತು, ಆದ್ದರಿಂದ, ಸೊ ಇದೆಲ್ಲ ಸಂಬಂಧ ಸೂಚಕಕ್ಕೆ ಬರುತ್ತೆ. ಅಯ್ಯೋ ಅಂತಕ್ಕಂಥ ಅಯ್ಯೋ, ಆಹಾ, ಇದೆಲ್ಲ ಬರ್ತಕ್ಕಂಥದ್ದು ಭಾವಸೂಚಕ ಅವ್ಯಯಕ್ಕೆ ಆಗಿರ್ತಕ್ಕಂಥದ್ದು. ಎಸ್, ಕನ್ನಡದ ಪ್ರೇಮ ಕವಿ ಯಾರಂತ ಕೇಳಿದ್ರೆ ಕನ್ನಡದ ಪ್ರೇಮ ಕವಿ KS Narasimha ಸ್ವಾಮಿರವರು, ಆಪ್ಷನ್ 4. ವೇದಗಳು ರಚಿತವಾಗಿರುವ ಭಾಷೆ ಯಾವುದಂತ ಹೇಳಿದ್ರೆ ಸ್ನೇಹಿತರೆ, ವೇದಗಳು ರಚಿತವಾಗಿರುವ ಭಾಷೆ ಪಾಲಿ, ಪ್ರಾಕೃತಿ, ಪಾರಸಿ, ಸಂಸ್ಕೃತ. ಆನ್ಸರ್ ಆಪ್ಷನ್ 4 ಸಂಸ್ಕೃತ.
ವೇದಗಳು ರಚಿತವಾಗಿರೋ ಭಾಷೆ ಯಾವುದಂತ ಹೇಳಿದ್ರೆ ಸ್ನೇಹಿತರೆ, ಪಾಲಿ, ಪ್ರಾಕೃತಿ, ಪಾರಸಿ, ಸಂಸ್ಕೃತ ಅಂತ ಕೊಟ್ಟಿರೋ ಆನ್ಸರ್ ಆಪ್ಷನ್ 4 ಸಂಸ್ಕೃತ ಆಗಿರುತ್ತೆ. RF ಕಿಟೆಲ್ರರಿಗೆ ಗೌರವ ಡಾಕ್ಟರೇಟ್ ನೀಡಿದ ವಿಶ್ವವಿದ್ಯಾನಿಲಯ ಯಾವುದು? ಆಕ್ಸ್ಫರ್ಡ್, ಚಿಕಾಗೋ, ಟ್ಯೂಬಿಂಗನ್, ಮೈಸೂರು ಅಂತ ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ RF ಕಿಟೆಲ್ರವರಿಗೆ ಗೌರವ ಡಾಕ್ಟರೇಟ್ ನೀಡಿದಂತಹ ಒಂದು ವಿಶ್ವವಿದ್ಯಾನಿಲಯ ಅಂತ ಹೇಳಿದರೆ ಸ್ನೇಹಿತರೆ, ಜರ್ಮನಿಯ ಟ್ಯೂಬಿಂಗನ್. ಓಕೆ, ಸೊ ಆನ್ಸರ್ ಆಪ್ಷನ್ 3 ಜರ್ಮನಿಯ ಟ್ಯೂಬಿಂಗನ್ ಅಂತಕ್ಕಂಥ ಒಂದು ವಿಶ್ವವಿದ್ಯಾನಿಲಯ ಈ ಒಂದು ಗೌರವ ಡಾಕ್ಟರೇಟನ್ನು ಕೊಡ್ತಕ್ಕಂಥದ್ದಾಗಿರುತ್ತೆ. ಮಹಾಮನೆ ಕಾದಂಬರಿಯ ಕರ್ತೃ ಯಾರು ಅಂತ ಕೇಳಿದರೆ ಚದುರಂಗ, ಗೀತಾ ನಾಗಭೂಷಣ್, ಸವಿತಾ ನಾಗಭೂಷಣ್, ಮಲ್ಲಿಕಾ ಗಂಟಿ. ಸೊ ಮಹಾಮನೆ ಕಾದಂಬರಿಯ ಕರ್ತೃ ಆಪ್ಷನ್ 2 ಗೀತಾ ನಾಗಭೂಷಣ್ ರವರು. ಜಾನಪದ ಗಂಡುಕಲೆ ಕಂಸಾಳೆ, ವೀರಗಾಸ, ಡೊಳ್ಳು ಕುಣಿತ, ಬಯಲಾಟ. ಜನಪದದ ಒಂದು ಗಂಡುಕಲೆ ಯಾವುದಂತ ಕೇಳಿದರೆ ಸ್ನೇಹಿತರೆ, ಆನ್ಸರ್ ಆಪ್ಷನ್ 4 ಬಯಲಾಟ ಆಗಿರ್ತದೆ. ಇನ್ನು ಲಾಸ್ಟ್ ಕ್ವೆಶನ್ ಸ್ನೇಹಿತರೆ, ಕೇಶಿರಾಜನ ಕೃತಿ ಯಾವುದು ಅಂತ ಕೇಳಿದರೆ ಶಬ್ದ ಸ್ಮೃತಿ, ಕಾವ್ಯಾವಲೋಕನ, ಶಬ್ದಮಣಿ ದರ್ಪಣ, ಶಬ್ದಾನುಶಾಸನ. ಸೊ ನಾವು ಕೊಟ್ಟಿರ್ತಕ್ಕಂಥ 4 ಆಪ್ಷನ್ಗಳು ಸಹ ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ಆಗಿರುತ್ತೆ. ಓಕೆ, ಸೊ ವ್ಯಾಕರಣಕ್ಕೆ ಸಂಬಂಧಪಟ್ಟಂಥ ಗ್ರಂಥಗಳಾಗಿರುತ್ತೆ ಸ್ನೇಹಿತರೆ. ಕೇಶಿರಾಜನ ಶಬ್ದಮಣಿ ದರ್ಪಣ ಅಂತಕ್ಕಂಥದ್ದು ಮೊಟ್ಟ ಮೊದಲ ಒಂದು ಅಲಂಕಾರಿಕ ಗ್ರಂಥ ಅಥವಾ ವ್ಯಾಕರಣ ಗ್ರಂಥ ಅಂತ ಹೇಳ್ತೀವಿ ಸ್ನೇಹಿತರೆ. ಓಕೆ, ವ್ಯಾಕರಣ ಗ್ರಂಥ ಆಗಿರುತ್ತೆ. ಇನ್ನು ಶಬ್ದ ಸ್ಮೃತಿ ಅಂತಕ್ಕಂಥದ್ದು ಮತ್ತು ಈ ಒಂದು ಕಾವ್ಯಾವಲೋಕನ. ಸೊ ಇವೆರಡು ಏನಿದೆಯೋ ಇದನ್ನು ಎರಡನೇ ನಾಗವರ್ಮ ರಚನೆ ಮಾಡಿರ್ತಕ್ಕಂಥ ಎರಡು ಕಾವ್ಯಗಳಾಗಿರುತ್ತೆ ಸ್ನೇಹಿತರೆ. ಸೊ ಶಬ್ದ ಸ್ಮೃತಿ ಅಂತಕ್ಕಂಥದ್ದು ಒಂದು ವ್ಯಾಕರಣ ಗ್ರಂಥ ಆಗಿರುತ್ತೆ ಆ್ಯಂಡ್ ಕಾವ್ಯಾವಲೋಕನ ಅಂತಕ್ಕಂಥದ್ದು ಒಂದು ಅಲಂಕಾರಿಕ ಗ್ರಂಥ ಆಗಿರುತ್ತೆ. ಇನ್ನು ಶಬ್ದಾನುಶಾಸನ ಅಂತಕ್ಕಂಥದ್ದು ಭಟ್ಟ ಕಳಂಕ ಅಂತಕ್ಕಂಥವ್ರು ಒಬ್ಬರು ರಚನೆಯನ್ನು ಮಾಡ್ತಕ್ಕಂಥದ್ದಾಗಿರುತ್ತೆ, ಭಟ್ಟ ಕಳಂಕ. ಓಕೆ, ಸೊ ಇವರ ಒಂದು ಗ್ರಂಥ ಅಥವಾ ಕೃತಿ ಆಗಿರುತ್ತೆ. ಇದು ಅಷ್ಟೇ, ಇದು ಒಂದು ಈ ಒಂದು ಶಬ್ದ ಪ್ಲಸ್ ಎಸ್ ಶಬ್ದಾನುಶಾಸನ ಅಂತ ಕೊಟ್ಟಿದ್ದಾರೆ. ಶಬ್ದ ಅಥವಾ ಕನ್ನಡ ಬೋಧನೆಯ ಒಂದು ವಿಧಾನ, ಮಾಧ್ಯಮ ವಿಧಾನ ಅಂತ ಹೇಳ್ಬೋದು ಸ್ನೇಹಿತರೆ, ಬೋಧನೆಯನ್ನು ಮಾಡ್ತಕ್ಕಂಥದ್ದು ಅಂತ ಹೇಳ್ಬೋದಾಗಿರುತ್ತೆ ಶಬ್ದಾನುಶಾಸನ ಪದದ ಅರ್ಥ ಅಂತ ನೋಡ್ತಾ ಹೋದಾಗ. ಆ್ಯಂಡ್ ಇದನ್ನು ರಚನೆ ಮಾಡ್ತಕ್ಕಂಥವ್ರು ಭಟ್ಟ ಕಳಂಕರವರಾಗಿರ್ತಾರೆ. ಸೊ ಆಲ್ಮೋಸ್ಟ್ 4 ಸಹ ಈ ಒಂದು ಕನ್ನಡ ಭಾಷೆಗೆ ಸಂಬಂಧಪಟ್ಟಂತೆ, ಅಲಂಕಾರಕ್ಕೆ ಸಂಬಂಧಪಟ್ಟಂಥ ಕೃತಿಗಳಾಗಿರುತ್ತೆ ಆ್ಯಂಡ್ ವ್ಯಾಕರಣಕ್ಕೆ ಸಂಬಂಧಪಟ್ಟಂಥ ಕೃತಿಗಳಾಗಿರುತ್ತೆ. ಸೊ ಆನ್ಸರ್ ಇಲ್ಲಿ ಶಬ್ದಮಣಿ ದರ್ಪಣ ಕನ್ನಡದ ಮೊಟ್ಟ ಮೊದಲ ವ್ಯಾಕರಣ ಗ್ರಂಥ ಅಂತ ಹೇಳ್ಬೋದು, ಕೇಶಿರಾಜನ ರಚನೆ ಮಾಡಿರ್ತಕ್ಕಂಥ ಒಂದು ಕೃತಿ ಆಗಿರುತ್ತೆ. ಸೊ ಓಕೆ, ಇಷ್ಟು ಬಂದು 25 ಪ್ರಶ್ನೆಗಳು PSTR ಅಲ್ಲಿ ಬಂದಿರತಕ್ಕಂಥ 2008ರ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರತಕ್ಕಂಥ ಪ್ರಶ್ನೆಗಳು ಸ್ನೇಹಿತರೆ. ಸೊ ನಾವು ಇಷ್ಟು ಏನು ನೋಡಿದ್ವಿ, ಇಷ್ಟಲ್ಲೂ ಸಹ ನಮಗೆ ಆಲ್ಮೋಸ್ಟ್ ಎಲ್ಲ ಸಾಹಿತ್ಯಕ್ಕೆ ಸಂಬಂಧಪಟ್ಟಂಥ ಜಾಸ್ತಿ ಕ್ವಶನ್ಸ್ಗಳಿದ್ದಾವೆ. ಗ್ರಾಮರ್ಗೆ 1 or 2 questions ಅಷ್ಟು ಬಿಟ್ಟರೆ ಮಿಕ್ಕಿದ್ದೆಲ್ಲ ಈ ಒಂದು ಸಾಹಿತ್ಯಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳೇ ಇರ್ತಕ್ಕಂಥದ್ದು. ನೋಡಬೇಕು ಈ ಸರಿ ಏನು ಮಾಡ್ತಾರೆ, PSTR paper ಯಾವ ರೀತಿ ಇರುತ್ತೆ ಅಂತಕ್ಕಂಥದ್ದನ್ನ ಕಾದು ನೋಡಬೇಕಾಗಿದೆ ಸ್ನೇಹಿತರೆ. ಓಕೆ, ಸೊ ಕ್ವಶನ್ಸ್ಗಳನ್ನ, ಡೌಟ್ಸ್ಗಳನ್ನ ಜಾಸ್ತಿ ಕೇಳೋದಕ್ಕೆ ಹೋಗ್ಬಿಡಿ. ಸೊ ಇದು ಜಸ್ಟ್ ನಿಮಗೊಂದು ಮಾದರಿ ಸ್ಯಾಂಪಲ್ ಪ್ರಶ್ನೆ ಪತ್ರಿಕೆ ಆಗಿರುತ್ತೆ.
ನಿಮಗೆ ಮುಂದೆ ಬರ್ತಕ್ಕಂಥ PSTR ಏನು ಬರುತ್ತೋ, ಸೊ ಅದು ನೋಟಿಫಿಕೇಶನ್ ಆಗೋ ತನಕ ನಾವು ವೆಯ್ಟ್ ಮಾಡಲೇಬೇಕು. ಸೊ ಅವ್ರು ಕೊಡ್ತಕ್ಕಂಥ ಒಂದು ಸಿಲೆಬಸ್ ಏನಿರುತ್ತೋ ಅಥವಾ ಅವ್ರು ಕೊಡ್ತಕ್ಕಂಥ ಒಂದು ಪ್ಯಾಟರ್ನ್ ಏನು ಬರುತ್ತೋ, ಎಕ್ಸಾಮ್ ಪ್ಯಾಟರ್ನ್, ಅದರ ಮೇಲೆ ನಾವು ಬೇಸಿಸ್ ಮೇಲೆ ನಾವು ಹೇಳ್ಬಹುದು ಸ್ನೇಹಿತರೆ, ಹೀಗಿರುತ್ತೆ ಅಂತಕ್ಕಂಥದ್ದು. ಬಟ್ ಈಗ ಏನಾಗಿದೆ ಅಂದರೆ ವರ್ಷ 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 ವರ್ಷಕ್ಕೂ ಸೊ ಕೆಲವೊಂದು ಚೇಂಜಸ್ಗಳು ಆಗ್ತಾನೆ ಇದ್ದಾವೆ. ಸೊ ಹಾಗಾಗಿ ಏನು ಮಾಡಬೇಕಂತಂದರೆ ನಾವು ಸ್ಟಡಿಯನ್ನು ಮಾಡಲೇಬೇಕು, ಮಾಡಲೇಬೇಕು, ಮಾಡಬೇಕು. ಆ್ಯಂಡ್ ಈಗ ಒಂದು ಪ್ಯಾಟರ್ನ್ ಇದೆ, ಮುಂದೆ ಚೇಂಜ್ ಆಗ್ಬೋದು ಅಂತ ಹೇಳಿದಾಗೆ ಚೇಂಜ್ ಆಗಬಹುದು ಅಥವಾ ಅದೇ ಪ್ಯಾಟರ್ನಲ್ಲೂ ಸಹ ಇರಬಹುದು. ಓಕೆ, ಸೊ ಹಾಗಿರಬೇಕಾದ್ರೆ ನಮಗೆ C&R rule ಬಿಡೋ ತನಕ ನಾವು ಯಾವುದೂ ಅಷ್ಟು ಖಚಿತವಾಗಿ ಮಾಹಿತಿಯನ್ನು ಕೊಡೋದು ನಮಗೆ ಒಂದು ಅಸಾಧಾರಣ ಅಂತ ಹೇಳ್ಬಹುದು ಸ್ನೇಹಿತರೆ.